ಹಾಕಿ ಏನು ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಈ ಕೆಲಸ ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ, ಇದನ್ನು ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಹೇಮಾವತಿ ನೀರಿನ ವಿಚಾರದಲ್ಲಿ ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗಬಾರ್ದು. ಈ ನಿಟ್ಟಿನಲ್ಲಿ ಎಲ್ಲ ಪಕ್ಷಾತೀತವಾಗಿ ಇವತ್ತು ರೈತ ಮುಖಂಡರು ಎಲ್ಲರ ನೇತೃತ್ವದಲ್ಲಿ ಒಂದು ಐತಿಹಾಸಿಕ ಹೋರಾಟ ಈ ಜಾಗದಲ್ಲಿ ನಡೀತು. ಇವತ್ತು ನಾನು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರು, ಮಾನ್ಯ ಸಿ.ಟಿ. ರವಿ ಅವರು, ನಮ್ಮ ಶಾಸಕ ಮಿತ್ರರು ಎಲ್ಲರೂ ಕೂಡ ಬಂದಿರತಕ್ಕಂಥದ್ದು ಇದಕ್ಕೆ ಯಾವುದೇ ಒಂದು ರಾಜಕೀಯ ಬಣ್ಣ ಕೊಡಬೇಕು ಅಂತಲ್ಲ. ಇವತ್ತು ಹೇಮಾವತಿ ನೀರು ಈ ಭಾಗದ ರೈತರ ಹಕ್ಕಿದೆ. ಈ ಹಕ್ಕನ್ನ ಹತ್ತಿಕ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಇವತ್ತೇನು ಮಾಡೋದಕ್ಕೆ ಹೊರಟಿದೆ. ರೈತರ ಹೋರಾಟವನ್ನ ಹತ್ತಿಕ್ತಕ್ಕಂಥ ಕೆಲಸ ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಇದು ಅಕ್ಷಮ್ಯ ಅಪರಾಧ. ಮಾನ್ಯ ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನಾನು ಗಮನಿಸ್ತಾ ಇದ್ದೆ. ಒಂದು ಕಡೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇವತ್ತು ರೈತರನ್ನ ಬೆದರಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರೈತರ ಮೇಲೆ FIR register ಮಾಡಿ ಅವ್ರನ್ನ ಬಂಧನ ಮಾಡ್ತಾ ಇದ್ದಾರೆ, ಸ್ವಾಮೀಜಿಗಳನ್ನ ಅರೆಸ್ಟ್ ಮಾಡ್ತಕ್ಕಂಥ ಷಡ್ಯಂತ್ರ ನಡೀತಾ ಇದೆ. ಇವತ್ತು ರೈತರ ಹೋರಾಟವನ್ನ ಲೆಕ್ಕಿಸದೆ DK Shivakumar ಅವರು ಹೇಳಿಕೆ ನೀಡ್ತಾರೆ, ಯಾವುದೇ ಕಾರಣಕ್ಕೂ ಈ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಇವತ್ತು ಕಾಮಗಾರಿ ನಡೀತಾ ಇದೆ, ಇದು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ನಾನಿವತ್ತು ನಮ್ಮ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರ ಮುಖೇನ ಮತ್ತು ಈ ಭಾಗದ ರೈತರ ಪರವಾಗಿ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಿಗೆ ನಾನು ಹೇಳೋದಕ್ಕೆ ಇಚ್ಛಪಡ್ತೇನೆ, ದಯವಿಟ್ಟು ಯೋಜನೆಯನ್ನ ಪ್ರತಿಷ್ಠೆಯಾಗಿ ನೀವು ತೆಗೆದುಕೊಳ್ಬೇಡಿ.
ಇರಪ್ಪ ಇರಿ, ಯಾಕೆ ಅರ್ಜೆಂಟಾ?
ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಬೇಡಿ.
ನಾವು ಅವರೇ ನಿಂತ್ಕೊಂಡು 2 ನಿಮಿಷ ನಿಂತ್ಕೊಳಕ್ಕೆ ಆಗ್ತಿಲ್ಲ.
ತುಮಕೂರು ಜಿಲ್ಲೆಯ ರೈತರ ಏನು ಅವರ ಅಭಿಪ್ರಾಯಗಳಿದೆ ಅದಕ್ಕೆ ನೀವು ಮನ್ನಣೆಯನ್ನ ನೀಡಬೇಕಾಗ್ತದೆ. ನೀವು ಏನೇ ಮುಂದೆ ವರಿಬೇಕು ಅಂದ್ರೂ ಸಹ ಇವತ್ತು ಸರ್ವ ಪಕ್ಷದ ಸಭೆಯನ್ನ ದಯವಿಟ್ಟು ನೀವು ಕರೀರಿ. ಈ ಭಾಗದ ರೈತರ ಅಭಿಪ್ರಾಯ ಏನಿದೆ ಅದನ್ನು ಕೂಡ ನೀವು ಆಲಿಸಿ. ನಿಮ್ಗೆ ಯಾವ್ದು ವಿಚಾರ ಗೊತ್ತಿಲ್ಲ ಅಂತೇನಿಲ್ಲ. ಏನು ಈ ಭಾಗದ ರೈತರ ಅಭಿಪ್ರಾಯ ಇದೆ, ಇದು ಅವೈಜ್ಞಾನಿಕವಾಗಿದೆ. ಈಗ ತಾನೇ ಸುರೇಶ್ ಗೌಡ್ರು ಹೇಳಿದ್ರು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಎಲ್ಲರ ಅಭಿಪ್ರಾಯ ಕೂಡ ಇದೆ. ಮತ್ತೊಂದು ಕಡೆ ಯಾವುದೇ ಒಂದು ಅಹಂಕಾರದಿಂದ ಯಾವುದೇ ಒಂದು ನಿರ್ಧಾರವನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಬಾರ್ದು. ಯಾವುದೇ ಒಂದು ಅಹಂಕಾರದಿಂದ ನಿರ್ಧಾರವನ್ನ ತೆಗೆದುಕೊಳ್ಳದೇನೆ ಇವತ್ತು ಆತ್ಮೀಯತೆಯಿಂದ ರೈತರ ಜೊತೆಯಲ್ಲಿ ಕೂತು ಈ ಸಮಸ್ಯೆಯನ್ನ ಯಾವ ರೀತಿ ಬಗೆಹರಿಸಬೇಕು ಅದ್ರ ಕಡೆ ಗಮನ ಹರಿಸ್ಬೇಕಾಗ್ತದೆ. ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗಬಾರ್ದು ರಾಜ್ಯ ಸರ್ಕಾರ.
ರೈತರ ಸಹನೆಯ ಕಟ್ಟೆಯನ್ನ ಒಡೆಯುವ ಮುಂಚಿತವಾಗಿ, ರೈತರ ಸಹನೆ ಆ ಕಟ್ಟೆ ಒಡೆಯುವ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ಸೌಜನ್ಯ ರೀತಿಯಲ್ಲಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಚರ್ಚೆ ಮಾಡಿ ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡಲಿ. ಎದುರಿಸ್ತೇವೆ ಅಂತ ಹೇಳಿದ್ರೆ ಈ ಪಾಳೆಗಾರಿಕೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಈ ಪಾಳೆಗಾರಿಕೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಇವತ್ತು ರೈತರ ಹಿತಾಸಕ್ತಿಯನ್ನ ಬಲಿ ಕೊಟ್ಟು ರೈತರ ಹೋರಾಟಕ್ಕೆ ಮನ್ನಣೆಯನ್ನ ನೀಡದೇನೆ ಈ ರೀತಿ ಮುಂದುವರೆದಿದ್ದೇ ಆದರೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತು ಎಚ್ಚರಿಕೆ ನೀಡೋದಕ್ಕೆ ಇಚ್ಛೆಪಡ್ತೇನೆ. ಯಾವುದೇ ಕಾರಣಕ್ಕೂ ಇವತ್ತು ರೈತರ ಹೋರಾಟವನ್ನ ಗಣನೆಗೆ ತೆಗೆದುಕೊಳ್ಳದೆ ಯಾವ ರೀತಿ ಮುಂದುವರಿತಾ ಇದ್ದೀರಿ? ರೈತರು ಬೀದಿಗಿಳಿದಿದ್ದಾರೆ. ಮತ್ತೊಮ್ಮೆ ಬೀದಿಗಿಳಿದಿದ್ದೆ ಆದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಸರ್ಕಾರದ ಬುಡವೂ ಕೂಡ ಅಳ್ಳಾಡ್ತದೆ, ಸರ್ಕಾರದ ಬುಡವೂ ಕೂಡ ಅಳ್ಳಾಡ್ತದೆ. ಹಾಗಾಗಿ ಈ ಹೋರಾಟವನ್ನ ಹಗುರವಾಗಿ ತೆಗೆದುಕೊಳ್ಳದೇನೆ ಇದು ಅವೈಜ್ಞಾನಿಕವಾಗಿದೆ ಎನ್ನುವ ಅಭಿಪ್ರಾಯ ಈಗಾಗಲೇ ಹಲವಾರು ರೈತ ಮುಖಂಡರು ವ್ಯಕ್ತಪಡಿಸಿದ್ದಾರೆ, ಜನಪ್ರತಿನಿಧಿಗಳೇನು ವ್ಯಕ್ತಪಡಿಸಿದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳದೇನೆ ಅದನ್ನೆಲ್ಲವೂ ಕೂಡ ಬದಿಗಿಟ್ಟು ಎಲ್ಲ ಮುಖಂಡರನ್ನ, ರೈತ ಸಂಘಟನೆಗಳನ್ನ ಎಲ್ಲರನ್ನೂ ಕೂರಿಸಿ ಇದನ್ನ ವೈಜ್ಞಾನಿಕವಾಗಿ ಮತ್ತೆ ಮರುಪರಿಶೀಲನೆ ಮಾಡಬೇಕು, ಆ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಇದು ಹೋರಾಟ ಅಂತಕ್ಕಂಥದ್ದು ಪಕ್ಷಾತೀತವಾಗಿ ಹೋರಾಟವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಕೂಡ ಮಾಡ್ತೇನೆ, ಆಗ್ರಹವನ್ನು ಕೂಡ ಮಾಡ್ತೇನೆ. ಅದೇ ರೀತಿ ಉಸ್ತುವಾರಿ ಸಚಿವರು ಕೂಡ ಇದ್ರ ಬಗ್ಗೆ ಗಮನಿಸಬೇಕು. ಯಾಕೆ ಅಂತ ಹೇಳಿದ್ರೆ ಈ ರೀತಿ ರೈತರಿಗೆ ಇವತ್ತು ಅವರ ಹೊಟ್ಟೆ ಮೇಲೆ ಹೊಡೆದು ಇವತ್ತು ಯಾವುದೇ ಕಾರ್ಯಕ್ರಮಗಳನ್ನ, ಕಾಮಗಾರಿಗಳನ್ನ ಮುಂದುವರಿಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಕೂಡ ಯಾವುದೇ ಕಾರಣಕ್ಕೂ ಅವಕಾಶ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರಿಗೋ ನ್ಯಾಯ ಕೊಡಬೇಕು ಅಂತೇಳಿ ಇವತ್ತು ನಮಗೆ ಅನ್ಯಾಯ ಆಗ್ತದೆ ಅಂತ ಹೇಳಿದ್ರೆ, ಯಾರಿಗೋ ನ್ಯಾಯ ಕೊಡಬೇಕು ಅಂತೇಳಿ ತುಮಕೂರು ಜಿಲ್ಲೆಗೆ ಅನ್ಯಾಯ ಮಾಡ್ತೀರಿ ಅಂತ ಹೇಳಿದ್ರೆ ಖಂಡಿತ ಅದು ಸಮಂಜಸ ಅಲ್ಲ. ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು, ಎಲ್ಲರೂ ಕೂಡ ನಮ್ಮ ರಾಜ್ಯ ಎಲ್ಲ ರೈತರು ಕೂಡ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ಒಂದು ವೈಜ್ಞಾನಿಕವಾಗಿ ಇದನ್ನ ಮರುಪರಿಶೀಲಿಸಬೇಕು ಅಂತೇಳಿ ನಾನು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ಅದೇ ರೀತಿ ಉಸ್ತುವಾರಿ ಸಚಿವರಲ್ಲೂ ಕೂಡ ನಾನು ಈ ಸಂದರ್ಭದಲ್ಲಿ ರೈತರ ಪರವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಪೂರ್ವವಾಗಿ ತೆಗೆದುಕೊಳ್ಳಬೇಡಿ. ರೈತರ ಶಕ್ತಿ, ರೈತರಿಗಾಗಲೇ ಬೀದಿಗಿಳಿದಿದ್ದಾರೆ. ಆ ಹೋರಾಟದ ಶಕ್ತಿ ಯಾವ ರೀತಿ ಇದೆ ಅಂತೇಳಿ ಅಂತಕ್ಕಂಥ ಅಂದಾಜಿಲ್ಲ ಅವ್ರಿಗೆ, ಮರ್ತಿದ್ದಾರೆ. ಇವತ್ತು ಅಧಿಕಾರದ ಅಮಲಿನಿಂದ ಹೊರಗಡೆ ಬಂದು ಇವತ್ತು ರೈತರ ಪರವಾಗಿ ಚಿಂತನೆ ಮಾಡಬೇಕು ಅಂತ.